ಹಾಯ್, ನಮಸ್ಕಾರ. ನಾನು ಭಾಗ್ಯ. ಇವತ್ತಿನ ರೆಸಿಪಿ soya chunks ಪಲಾವ್. ಇದು ತುಂಬ ಟೇಸ್ಟಿಯಾಗಿದೆ ಮತ್ತು ಡಿಫ್ರೆಂಟ್ ಆಗಿದೆ. ಹಾಗಾದರೆ ಬನ್ನಿ, soya chunks ಪಲಾವ್ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಪಾತ್ರೆ ಇಟ್ಟಿದೆ, ಬಿಸಿನೀರು ಸ್ವಲ್ಪ ಕಾಯಬೇಕು. ನೀರು ಕಾದಾದಮೇಲೆ ಸೋಯಾನ ತೊಗೊಂಡು ಅದರಲ್ಲಿ ಹಾಕಬೇಕು. ಸ್ಟವ್ ಆಫ್ ಮಾಡಿ ಒಂದೆರಡು ನಿಮಿಷ ಬಿಡಬೇಕು ಅದನ್ನು. ಈಗ ನೋಡಿ ಕುದ್ದಿದೆ, ಅದು ಮೆತ್ತಗಾಗಿದೆ, ಆ ಥರ ಆಗಿದೆ. ಈ ಥರ ಆದಾಗ ತೆಗಿಬೇಕು ಅದನ್ನು. ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಆ ಬಿಸಿನೀರು ತೆಗೆದು ಅದೇ ಪಾತ್ರೆಲಿ ಇದನ್ನು ಹಾಕೋಣ, ಸೋಯಾನ. ಇವಾಗ ತಣ್ಣೀರು ಹಾಕ್ಕೊಳ್ಳೋಣ. ತಣ್ಣೀರು ಹಾಕಿ ಅದನ್ನು ಹಿಂಡ್ಕೊಳ್ಳೋಣ. ಅದರಲ್ಲಿ ನೀರಿನ ಅಂಶ ಇರಬಾರ್ದು. ಎಲ್ಲನೂ ನೀಟಾಗಿ ಹಿಂಡ್ಕೊಳ್ಳೋಣ. ಇವಾಗ ಬಾ ಕುಕ್ಕರ್ ಇಟ್ಟಿದೆ. ಇವಾಗ ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕೋಣ. ಈಗ ಎಣ್ಣೆ ಕಾದಿದೆ. ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ, ಮೊಗ್ಗು, ಹೂವು, ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ ತೊಗೊಂಡಿದೆ. ಈಗ ಹಾಕೋಣ. ಸ್ವಲ್ಪ ಎಣ್ಣೆಲೆಲ್ಲ ಇದಾಗಲಿ ಅಂತ. ಇವಾಗ ಕರಿಬೇವು ಹಾಕೋಣ. ಇವಾಗ ಕ್ಯಾರೆಟು, ಬೀನ್ಸು, ಈರುಳ್ಳಿ ಹಚ್ಚಿದೆ. ಕ್ಯಾರೆಟ್ ಹಾಕೋಣ, ಬೀನ್ಸು ಮತ್ತು ಈರುಳ್ಳಿ ಹಾಕೋಣ. ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಇದಾಗಲಿ, ಫ್ರೈ ಆಗಲಿ. ಇವಾಗ ಒಂದು ಟೊಮೊಟೊ ಹಾಕೋಣ. ಇದು ಅಷ್ಟೇ.
ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋದು, ಪೇಸ್ಟ್ ಥರ ಮಾಡಿರೋದು, ಮನೆಯಲ್ಲೇ ಮಾಡಿರೋದು, ಅದನ್ನೇ ಹಾಕ್ತಿರೋದು. ಈಗ ಸೋಯಾನ ಒಂದು ಪ್ಲೇಟಲ್ಲಿ ರೆಡಿ ಮಾಡಿಟ್ಟಿದ್ದು ಹಾಕೋಣ, ಸೋಯಾನ ಹಾಕೋಣ ಇವಾಗ. ಅದನ್ನು ಅಷ್ಟೇ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಇವಾಗ ಒಂದು ಕಪ್ ಮೊಸರು ತಗೊಂಡಿದೆ, ಮೊಸರು ಹಾಕೋಣ ಇವಾಗ ಒಂದು ಕಪ್ ಮೊಸರು. ನಾನು ಇದಕ್ಕೆ ಒಂದೂವರೆ ಸ್ಪೂನು ಖಾರ ಹಾಕ್ತಿದ್ದೀನಿ, ಖಾರದ ಪುಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದೆ. ಒಂದು ಸ್ಪೂನು ಧನಿಯಾ ಪುಡಿ ಹಾಕ್ತಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನು. ನೋಡಿ, ಈ ಥರ ಆಗಿದೆ. ಚೆನ್ನಾಗಿ ಮಿಕ್ಸ್ ಆಗಿದೆ ಎಣ್ಣೆಯಲ್ಲಿ ಮೊಸರು ಎಲ್ಲ ಹಾಕಿರೋದ್ರಿಂದ, ಉಪ್ಪು ಖಾರ ಎಲ್ಲ. ಇವಾಗ ಒಂದು ಅರ್ಧ ಸ್ಪೂನ್ಕಿಂತ ಒಂಚೂರು ಕಡಿಮೆ ಅರಿಶಿಣ ಹಾಕಿದೆ. ಈಗ ಅಕ್ಕಿ ಹಾಕೋಣ ನೆನೆಸಿರೋದು. ನಾನು ಬಾಸುಮತಿ ಸೋನಾ ಮಸೂರಿ ಎರಡು ತೊಗೊಂಡಿದ್ದೀನಿ. ಸೊ ಇದು ಬಾಸುಮತಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ಇವಾಗ. ನೋಡಿ, ಮಿಕ್ಸ್ ಆಗ್ತಾ ಇದೆ ಇವಾಗ. ಇವಾಗ ನೀರು ಹಾಕೋಣ, ನೀರು ಹಾಕೋಣ ಇವಾಗ. ಎರಡು ಸೇರಿ ಒಂದು ಗ್ಲಾಸ್ ಅಕ್ಕಿ ಇದೆ. ಸ್ವಲ್ಪ ಬಾಸುಮತಿ ಜಾಸ್ತಿ ತೊಗೊಂಡಿದ್ದೀನಿ. ಬಾಸುಮತಿ Rice ನೀರು ಜಾಸ್ತಿ ಹಿಡಿಯಲ್ಲ, ಸೋನಾ ಸ್ವಲ್ಪ ನೀರು ಹಿಡಿಯುತ್ತೆ. ಹಾಗಾಗಿ ನಾನು ಒಂದು ಒಂದು ಗ್ಲಾಸ್ ಅಕ್ಕಿ ಅಂದರೆ ಎರಡೂವರೆ ಗ್ಲಾಸ್ ನೀರು ಹಾಕಿದ್ದೀನಿ. ಈಗ ಕುಕ್ಕರ್ ಮುಚ್ಚೋಣ. ಎರಡು ವಿಜಿಲ್ ಆದರೆ ಸಾಕು. ನೋಡಿ, ಒಂದು ವಿಜಿಲ್ ಆಯಿತು.
ಎರಡಾಯಿತು. ಸ್ಟವ್ ಆಫ್ ಮಾಡಿಬಿಡೋಣ. ಇವಾಗ ಒಂದು ಹತ್ತು ನಿಮಿಷ ಬಿಡೋಣ, ಅದು ಗಾಳಿ ಹೋಗುತ್ತೆ. ಆಗಿದೆ ನೋಡಿ soya chunks ಪಲಾವ್. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ ಅದನ್ನು, ಎಲ್ಲ ಮೇಲೆ ಬಂದಿದೆ. ನಿಧಾನವಾಗಿ ಮಿಕ್ಸ್ ಮಾಡೋಣ, ಯಾಕೆಂದರೆ ಅಗಳು ಒಡೆಯುತ್ತೆ ಅದು. ಅನ್ನ ಒಂದರಲ್ಲಿ ಎರಡು ಅದು ಇದು ಹೋಗ್ಬಿಡುತ್ತೆ, ಹಾಗಾಗಿ ನಿಧಾನ ಕಲಸೋಣ. ನೋಡಿ ಈ ಥರ ಆಗಿದೆ, ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ ಒಂದು ಸಲ ನೋಡಿ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಹಾಕೋಣ. ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ನೋಡಿ ರೆಡಿ ಆಯಿತು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.